ನಮಸ್ತೆ ವೀಕ್ಷಕರೇ, ಇವತ್ತು ಶಿವ ಅಸುರ ತ್ರಿಪುರಾಸುರನನ್ನು ಸಂಹಾರ ಮಾಡಿದಂಥ ದಿನ. ಕಾರ್ತಿಕ ಶುಕ್ಲ ಪೌರ್ಣಮಿಯಂದು, ಕಾರ್ತಿಕ ಶುಕ್ಲ ಪೌರ್ಣಮಿಯಲ್ಲಿ ಶಿವನು ತ್ರಿಪುರಾಸುರನನ್ನು ಸಂಹಾರ ಮಾಡಿದಂಥ ದಿನ. ಅದರಿಂದ ಇವತ್ತು ದೇವ್ ದೀಪಾವಳಿ ಅಂತ ಎಲ್ಲ ಪ್ರತಿಯೊಬ್ಬರೂ ಆಚರಿಸುವಂಥ ದಿನ ಇವತ್ತು. ದೇವಾನ್ ದೇವತೆಗಳೆಲ್ಲ ಭೂಮಿಗೆ ಇಳಿದು ಬಂದು ಕೋಟಿ ಅಷ್ಟು ದೀಪವನ್ನು ಶಿವನಿಗೆ ಆರಾಧನೆ ಮಾಡುವಂಥ ದಿನ. ಪ್ರತಿಯೊಬ್ಬರೂ ಆರಾಧನೆ ಮಾಡಿ ಮತ್ತು ತ್ರಿಪ ತ್ರಿಪುರಾಸುರನನ್ನು ಸಂಹಾರ ಮಾಡಿದ್ದು ಈ ದಿನ. ಆದ್ದರಿಂದ ನೀವು ಶಿವತಾಂಡವ ಸ್ತೋತ್ರವನ್ನು ಒಂದು ಬಾರಿ ಕೇಳೋದ್ರಿಂದ ನಿಮ್ಮ ಬಾಳಿನಲ್ಲಿ ಇರುವಂಥ ಸಂಕಟಗಳೆಲ್ಲ ದೂರ ಆಗತ್ತೆ. ಯಾವ ನೀವು ಶತ್ರು ಮೇಲೆ ವಿಜಯವನ್ನು ಸಾಧಿಸ್ತೀರ ಅಂಥ ದಿನ. ಶಿವ ಆ ಅಸುರನನ್ನು ಹೇಗೆ ಸಂಹಾರ ಮಾಡಿ ವಿಜಯ ಸಾಧಿಸಿದಂಥ ದಿನ. ಆದ್ದರಿಂದ ಇವತ್ತು ನೀವು ಕೂಡ ನಿಮ್ಮ ಶತ್ರು ಮೇಲೆ ವಿಜಯವನ್ನು ಸಾಧಿಸ್ತೀರ ಈ ಶಿವತಾಂಡವ ಸ್ತೋತ್ರವನ್ನು ಕೇಳೋದ್ರಿಂದ. ಇವತ್ತು ಶಿವನಿಗೆ ಬಿಲ್ವಾರ್ಚನೆ ಅರ್ಚನೆ ಮಾಡೋದ್ರಿಂದ ಶಿವನಿಗೆ ರುದ್ರಾಭಿಷೇಕ, ಹಾಲಿನ ಅಭಿಷೇಕ ಮತ್ತು ಗಂಗಾಭಿಷೇಕ ಮಾಡೋದ್ರಿಂದ ನಿಮ್ಮ ಎಲ್ಲ ಸಂಕಟಗಳು ದೂರ ಆಗಿ ನಿಮ್ಮ ಆರೋಗ್ಯ, ಮುಖ್ಯವಾಗಿ ಬೇಕಾಗಿರುವಂಥ ಆರೋಗ್ಯ ಕೂಡ ನಿಮಗೆ ಸುಧಾರಣೆ ಆಗತ್ತೆ. ಯಾರ್ಯಾರಿಗೆ ಬಿ ಪಿ ಶುಗರ್ ಇದೆ, ಮತ್ತು ಯಾರಿಗೆ ಸುಸ್ತಿದೆ, ಯಾರಿಗೆ ಕೈಕಾಲು ನೋವಿದೆ, ಮೂಳೆಗಳ ನೋವಿದೆ, ನಡೆಯೋಕ್ಕೆ ಆಗೋದಿಲ್ಲ ಅನ್ನೋರು ಎಲ್ಲರೂ ಕೂಡ ಇವತ್ತು ಯಾರ್ಯಾರಿಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂಥವರೆಲ್ಲ ಶಿವತಾಂಡವ ಸ್ತೋತ್ರ ಕೇಳೋದ್ರಿಂದ ನಿಮಗೆ ಎಲ್ಲ ನೋವು ಬಾಧೆಗಳೆಲ್ಲ ದೂರ ಆಗತ್ತೆ. ನೋಡಿ ವೀಕ್ಷಕರೇ, ಶಿವತಾಂಡವ ಸ್ತೋತ್ರ ಆದರೂ ಹೇಳಿ ಇವತ್ತು, ಮತ್ತು ಉಮಾಮಹೇಶ್ವರ ಸ್ತೋತ್ರ ಕೂಡ ಕೇಳಿ, ಎರಡನ್ನೂ ಕೇಳಿ. ಮತ್ತು ಉಮಾಮಹೇಶ್ವರ ಸ್ತೋತ್ರನ ಇವತ್ತು ವಿಶೇಷವಾಗಿ ಕೇಳೋದ್ರಿಂದ ನಿಮಗೆ ತಾಯಿ ಪಾರ್ವತಿ ಆಶೀರ್ವಾದ ಹಾಗೂ ಶಿವನ ಆಶೀರ್ವಾದ ಎರಡೂ ಸಿಗತ್ತೆ ನಿಮಗೆ. ನಾನು ಹೇಳ್ದಾಗ ಹಿಂದಿನ ವಿಡಿಯೋಲಿ ನಿಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ ಇದನ್ನು ಹೇಳೋದ್ರಿಂದ. ಉಮಾಮಹೇಶ್ವರ ಸ್ತೋತ್ರ ಅಂದರೆ ಉಮಾ ಅಂದರೆ ಪಾರ್ವತಿ, ಮಹೇಶ್ವರ ಅಂದರೆ ಶಿವ. ಸಾಕ್ಷಾತ್ ಶಿವ ಪಾರ್ವತಿ ಇಬ್ಬರು ಕೂಡ ನಿಮಗೆ ಆಶೀರ್ವದಿಸ್ತಾರೆ. ಆರೋಗ್ಯ ವೃದ್ಧಿ ಮತ್ತು ಸಂಪತ್ತು ಸಮೃದ್ಧಿ, ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ ಇದನ್ನು ಹೇಳೋದ್ರಿಂದ, ಇದನ್ನು ಕೇಳೋದ್ರಿಂದ. ಇದು ಹೇಳ್ಕೊಳ್ಳೋದೇನು ಬೇಡ ವೀಕ್ಷಕರೇ, ಇದನ್ನು ಕೇಳಿ ನೀವು ಒಂದು ಬಾರಿ ಕೇಳಿ ಸಾಕು. ಯಾಕೆಂದರೆ ಇದು ಹೇಳುವಾಗ ಯಾವ ಅಕ್ಷರನೂ ತಪ್ಪಾಗಬಾರ್ದು. ಅದರಿಂದ ನೀವು ಕೇಳೋದ್ರಿಂದ ಕೂಡ ನಿಮಗೆ ಒಳ್ಳೆಯದನ್ನು ಕರುಣಿಸುವಂಥ ಶಕ್ತಿ ಮಹೇಶ್ವರನಿಗೆ ಇದೆ, ಉಮಾಮಹೇಶ್ವರನಿಗೆ. ಅದರಿಂದ ಉಮಾಮಹೇಶ್ವರ ಸ್ತೋತ್ರನ ಕೇಳಿ ಒಂದು ಬಾರಿ. ಮತ್ತು ಈ ಸ್ತೋ ಈ ಸ್ತೋತ್ರನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ವೀಕ್ಷಕರೇ. ಈಗ ಉಮಾಮಹೇಶ್ವರ ಸ್ತೋತ್ರ. ನಮಃ ಶಿವಾಭ್ಯಂ ನವಯೌವನಾಭ್ಯಂ ಪರಸ್ಪರಾಶ್ಲೇಷ್ಟವಾಪೂರ್ತರಾಭ್ಯಂ ನಾಗೇಂದ್ರಕನ್ಯಋಷುಕೇಶನಾಥನಾಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮಃ ಶಿವಭ್ಯಂ ಸುರಾಸುತ್ಸವಭ್ಯಂ ನಮಸ್ಕೃತಾಭೀಷ್ಟವರಪ್ರದಾಭ್ಯಂ ನಾರಾಯಣೇರ್ನರ್ಚಿತಾಪಾದುಕಾಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮಃ ಶಿವಭ್ಯಂ ಋಷುವಾಹನಾಭ್ಯಂ ವಿರಿಂಚ ವಿಷ್ಣುವೇಂದ್ರ ಸುಪೂಜಿತಭ್ಯಂ ವಿಭೂತಿಪಾಟಿವಿರಾಲೇಪನಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮಃ ಶಿವಭ್ಯಂ ಜಗದೀಶ್ವರಭ್ಯಂ ಜಗತ್ಪಾರ್ಥಿಭ್ಯಂ ಜಯವಿಗ್ರಭ್ಯಂ ಭಜಾಂಭರಿಂ ಮುಖ್ಯಂ ರಭಿವಂದಿತಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮಃ ಶಿವಭ್ಯಂ ಪರಮೌಷಧಾಭ್ಯಂ ಪ ಪ್ರಪಂಚಾಕ್ಷಾರಿ ಪಂಚರಂಜಿತಭ್ಯಂ ಪಂಚಾಕ್ಷರಿ ಪಂಚರಂಜಿತಾಭ್ಯಂ ಪ್ರಪಂಚಸೃಷ್ಟಿಸ್ಥಿತಿ ಸಂಹಾರ್ತಾಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮಃ ಶಿವಭ್ಯಂ ಮಾತಿಸುಂದರಭ್ಯಂ ಅತ್ಯಂತಮಾಸಕ್ತಾರುಧಾಂಬುಜಾಭ್ಯಂ ಅಶೇಷಲೋಕೈಕಾಹಿತಾಂಕರಾಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮೋ ಶಿವಭ್ಯಂ ಕಲಿನಾಶನಾಭ್ಯಂ ಕಾಕಂಕಣಕಲ್ಯಾಣವಾಪೂರ್ತರಭ್ಯಂ ಕೈಲಾಸಶಿಲಾಸ್ಥಿತದೇವತಾಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮೋ ಶಿವಭ್ಯಂ ಮಾಶೋಭಾಪ್ರಹಾಭ್ಯಂ ಅಶೇಷಲೋಕೈಕವಿಶೇಷತಭ್ಯಂ ಅಕುಂಠಿತಾಭ್ಯಂ ಸೃಷ್ಟಿರ್ತಿಸಂರತಾಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮೋ ಶಿವಭ್ಯಂ ರಥವಾಹನಾಭ್ಯಂ ರವೀಂದ್ರಂ ವೈಶ್ಚವಾರಲೋಚನಾಭ್ಯಂ ರಕಶಾಶಂಕಾ ಭಾಮುಖಂ ಭುಜಂಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮೋ ನಮಃ ಶಿವಭ್ಯಂ ಜಟಲಂಧರಭ್ಯಂ ಚರಾಮೃತಿಭ್ಯಂ ಚ ವಿವರ್ಚಿತಭ್ಯಂ ಜನಾರ್ದನಾಭುಜಾರ್ದಾವಾ ಪೂಜಿತಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮಃ ಶಿವಭ್ಯಂ ವಿಶೇಷಮೋಕ್ಷಣಭ್ಯಂ ಬಿಲ್ವಾರ್ಚಿತಾ ಮಲ್ಲಿಕಾಮಭೃತ್ಯಂಭ್ಯಂ ಶೋಭವರ್ತಿ ಶಾಂತವರ್ತೀಶ್ವರಭ್ಯಂ ಶೋಭವರ್ಧಿತಾ ಶಾಂತವರ್ಧಿತಾರಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ನಮಃ ಶಿವಭ್ಯಂ ಪಾಶುಪಾಲಕಾಭ್ಯಂ ಜಗದ್ದಾತ್ರಿಯ ರಕ್ಷಣಾಂ ಉದ್ಧಿರುಧ್ಯಂ ನಮಸ್ತುತದೇವಾಸುರಪೂಜಿತಭ್ಯಂ ನಮೋ ನಮಃ ಶಂಕರ ಪಾರ್ವತಿಭ್ಯಂ. ಸ್ತೋತ್ರ ತ್ರಿಸಂಧ್ಯಹಂ ಶಿವಪಾರ್ವತಿಭ್ಯಂ ಭಕ್ತೈ ಪಠೇತ್ವಾ ದಶಕಂ ನರೋ ಯಃ ಸ ಸರ್ವಸೌಭಾಗ್ಯಫಲಾನಿ ಭುಕ್ತೈ ಶತಾಯಾರಾಂತೆ ಶಿವಲೋಕಮೂರ್ತಿ. ಉಮಾಮಹೇಶ್ವರ ಸ್ತೋತ್ರನ ನೀವು ಈ ರೀತಿನ ಕೇಳಿ ಇದನ್ನು ಇದನ್ನು ಕೇಳೋದ್ರಿಂದ ನಿಮಗೆ ಆರೋಗ್ಯ ವೃದ್ಧಿ ಆಗತ್ತೆ, ಸಮೃದ್ಧಿ, ಐಶ್ವರ್ಯ ಸಮೃದ್ಧಿ ಆಗತ್ತೆ. ಎಲ್ಲ ನಿಮಗೆ ಕಷ್ಟಗಳೆಲ್ಲ ಹೋಗಿ ಸುಖ ಶಾಂತಿ ನೆಮ್ಮದಿಯನ್ನು ದೊರಕತ್ತೆ ವೀಕ್ಷಕರೇ. ಇದನ್ನು ಕೇಳಿ ಮತ್ತೆ ಕೇಳಿ ನೀವು ಬಿಲ್ವಾರ್ಚನೆ ಮಾಡಬೇಕು. ಇದನ್ನು ಹೇಳ್ತಾ ಬಿಲ್ವಾರ್ಚನೆ ಮಾಡೋದ್ರಿಂದ ಮತ್ತು ಇವತ್ತು ಅಖಂಡ ದೀಪಗಳ ಆರಾಧನೆ ಮಾಡಬೇಕು. ನೀವು ಎಷ್ಟು ದೀಪ ಇವತ್ತು ಹಚ್ಚುತ್ತೀರ ಶಿವನಿಗೋಸ್ಕರ ಪೌರ್ಣಮಿ ದಿನ ಅಷ್ಟು ಒಳ್ಳೆಯದು ವೀಕ್ಷಕರೇ. ಇವತ್ತು ಪೌರ್ಣಮಿ ಅಂದರೆ ತ್ರಿಪುರಾಸುರನ ಸಂಹಾರ ಮಾಡಿದ ಕಾರ್ತಿಕ ಶುಕ್ಲ ಪೌರ್ಣಮಿಯ ದಿನ. ಅದರಿಂದ ಶಿವನಿಗೆ ತುಂಬ ಖುಷಿ ಪಡಿಸ್ಬೇಕು ನೀವು. ಈ ಒಂದು ಉಮಾಮಹೇಶ್ವರ ಸ್ತೋತ್ರ ಹೇಳೋದ್ರಿಂದ ಕೂಡ ಶಿವನು ತುಂಬ ಖುಷಿ ಪಡ್ತಾರೆ. ದೀಪಾರಾಧನೆ ಮಾಡಿ, ಬಿಲ್ವಾರ್ಚನೆ ಮಾಡಿ, ಹಾಲಿನ ಅಭಿಷೇಕ, ಗಂಗಾಜಲ ಅಭಿಷೇಕ ಎಲ್ಲ ಮಾಡಿ ವೀಕ್ಷಕರೇ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನಮಸ್ತೆ.